ಭಿನ್ನರಾಶಿ ಹಾಗೂ ಮಿಶ್ರ ಭಿನ್ನರಾಶಿಗಳ ಅರ್ಥವನ್ನು ತಿಳ್ಕೊಳ್ಳೋಣ. ವಿಷಮ ಭಿನ್ನರಾಶಿ ಎಂದ್ರೇನು ಮೊದಲಿಗೆ ತಿಳ್ಕೊಳ್ಳೋಣ. ವಿಷಮ ಭಿನ್ನರಾಶಿ ಅಂದರೆ ಅಂಶವು ಛೇದಕ್ಕಿಂತ ದೊಡ್ಡದಾಗಿರುವ ಭಿನ್ನರಾಶಿಗಳನ್ನು ನಾವು ವಿಷಮ ಭಿನ್ನರಾಶಿಗಳು ಅಂತ ಕರಿತೀವಿ. ಅಂದರೆ ಯಾವುದೇ ಭಿನ್ನರಾಶಿಯನ್ನು ತೆಗೆದುಕೊಂಡಾಗ ಆ ಭಿನ್ನರಾಶಿಯಲ್ಲಿ ಅಂಶವು ಛೇದಕ್ಕಿಂತ ದೊಡ್ಡದಾಗಿತ್ತಂದರೆ ಅಂಥ ಭಿನ್ನರಾಶಿಗಳನ್ನು ನಾವು ವಿಷಮ ಭಿನ್ನರಾಶಿಗಳು ಅಂತ ಕರಿತೀವಿ. ಉದಾಹರಣೆಗೆ ಮೂರು ಬೈ ಎರಡು, ಹನ್ನೆರಡು ಬೈ ಏಳು, ಹದಿನೆಂಟು ಬೈ ಐದು ಇದಾವೆ. ಈ ಮೂರು ಭಿನ್ನರಾಶಿಗಳಲ್ಲಿ ಅಂಶವು ಏನಾಗಿದಾವು? ಮೂರು, ಹನ್ನೆರಡು, ಹದಿನೆಂಟು ಆಗಿದಾವು. ಛೇದ ಎಷ್ಟಾಗಿದೆ ಅಂದರೆ ಎರಡು, ಏಳು, ಐದು ಆಗಿದಾವು. ಈ ಅಂಶವು ಏನಾಗಿದೆ? ಛೇದಕ್ಕಿಂತ ದೊಡ್ಡದಾಗಿದ್ದಾವೆ. ಇಂತಹ ಭಿನ್ನರಾಶಿಗಳನ್ನು ನಾವು ವಿಷಮ ಭಿನ್ನರಾಶಿಗಳು ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಇಂಪ್ರಾಪರ್ ಫ್ರ್ಯಾಕ್ಷನ್ ಅಂತ ಕರೀತಾರೆ. ಇನ್ನು ಮಿಶ್ರ ಭಿನ್ನರಾಶಿ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಮಿಶ್ರ ಭಿನ್ನರಾಶಿ ಅಂದರೆ ಪೂರ್ಣಾಂಕ ಹಾಗೂ ಭಿನ್ನರಾಶಿಗಳ ಸಂಯೋಗವನ್ನು ಮಿಶ್ರ ಭಿನ್ನರಾಶಿ ಅಂತ ಕರಿತೀವಿ. ಅಂದರೆ ಪೂರ್ಣಾಂಕ ಮತ್ತು ಭಿನ್ನರಾಶಿಯೊಂದಿಗೆ ಇತ್ತಂದರೆ ಅಂಥ ಭಿನ್ನರಾಶಿಗಳನ್ನು ನಾವು ಮಿಶ್ರ ಭಿನ್ನರಾಶಿ ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ combination of whole number and proper fraction is called mixed fraction ಅಂತ ಕರೀತಾರೆ. ಉದಾಹರಣೆಗೆ ಇಲ್ಲಿ ಮೂರು ಪೂರ್ಣಾಂಕ ಒಂದು ನಾಲ್ಕು ಅಂಶ ಇದೆ. ಇಲ್ಲಿ ಮೂರು ಅನ್ನೋದೊಂದು ಪೂರ್ಣ ಸಂಖ್ಯೆ, ಒನ್ ಬೈ ಫೋರ್ ಅನ್ನೋದು ಅಥವಾ ಒಂದು ನಾಲ್ಕು ಅಂಶ ಇದೆಯಲ್ಲ ಅದು ಭಿನ್ನರಾಶಿ. ಇವೆರಡುಗಳ ಸಂಯೋಗದಿಂದ ಏನಾಯಿತು? ಮಿಶ್ರ ಭಿನ್ನರಾಶಿ ಸಿಕ್ತು ನಮಗೆ. ಈ ರೂಪದಲ್ಲಿ ಅಂದರೆ ಮೂರು ಪೂರ್ಣಾಂಕ ಒಂದು ನಾಲ್ಕು ಅಂಶ ರೂಪದಲ್ಲಿರುವಂಥ ಯಾವುದೇ ಭಿನ್ನರಾಶಿ ಇರಲಿ, ಅವುಗಳನ್ನು ನಾವು ಏನಂತ ಕರಿತೀವಿ? ಮಿಶ್ರ ಭಿನ್ನರಾಶಿಗಳು ಅಥವಾ ಮಿಕ್ಸ್ಡ್ ಫ್ರ್ಯಾಕ್ಷನ್ ಅಂತ ಕರಿತೀವಿ. ಈಗ ಇನ್ನೊಂದು ಉದಾಹರಣೆ ನೋಡ್ರಿ, ಎರಡು ಪೂರ್ಣಾಂಕ ಒಂದು ಮೂರು ಅಂಶ ಇದೆ. ಇಲ್ಲಿ ಎರಡು ಅನ್ನೋದು ಪೂರ್ಣ ಸಂಖ್ಯೆ ಅಥವಾ whole number, one by three ಅನ್ನೋದು ಫ್ರ್ಯಾಕ್ಷನ್ನು ಅಥವಾ ಭಿನ್ನರಾಶಿ. ಇವೆರಡೂ ಸೇರಿ ಏನಾಗಿದೆ? ಮಿಶ್ರ ಭಿನ್ನರಾಶಿಯಾಗಿದೆ. ಹಾಗೆ ಐದು ಪೂರ್ಣಾಂಕ ಮೂರು ಎಂಟು ಅಂಶ ಮತ್ತು ಒಂದು ಪೂರ್ಣಾಂಕ ಒಂದು ನಾಲ್ಕು ಅಂಶ ಇದೆಯಲ್ಲ, ಇವೆಲ್ಲವೂ ಮಿಶ್ರ ಭಿನ್ನರಾಶಿಗೆ ಉದಾಹರಣೆಗಳು. ಇನ್ನು ವಿಷಮ ಭಿನ್ನರಾಶಿಯಿಂದ ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡೋದನ್ನು ನಾವೀಗ ಕಲಿಯೋಣ. ಇಲ್ಲಿ ನಾಲ್ಕು ಭಿನ್ನರಾಶಿಗಳನ್ನು ಕೊಟ್ಟಿದ್ದಾವೆ. ಇವು ಎಂಥ ಭಿನ್ನರಾಶಿಗಳಾಗಿದ್ದಾವೆ ಅಂತಂದರೆ ವಿಷಮ ಭಿನ್ನರಾಶಿಗಳಾಗಿದ್ದಾವೆ. ಯಾಕೆಂತಂದರೆ ಇಲ್ಲಿ ಅಂಶವು ಛೇದಕ್ಕಿಂತ ದೊಡ್ಡದಾಗಿದ್ದಾವೆ. ಆದ್ದರಿಂದ ಇವುಗಳನ್ನು ನಾವು ವಿಷಮ ಭಿನ್ನರಾಶಿ ಅಂತ ಕರಿತೀವಿ. ಈ ವಿಷಮ ಭಿನ್ನರಾಶಿಯನ್ನು ನಾವು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು. ಈಗ ಮೊದಲ ಲೆಕ್ಕವನ್ನು ತೆಗೆದುಕೊಳ್ಳೋಣ.
ಮೊದಲ ಭಿನ್ನರಾಶಿ ಯಾವುದು ಅಂತ, ವಿಷಮ ಭಿನ್ನರಾಶಿ ಯಾವುದು ಅಂತಂದರೆ ಹದಿನೇಳು ಬೈ ನಾಲ್ಕು. ಇದನ್ನು ಏನು ಮಾಡಬೇಕು ಅಂತಂದರೆ ನಾವು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು. ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸೋದು ಹೇಗೆ ಅಂತಂದರೆ ಮಿನ್ ಮಿಶ್ರ ಭಿನ್ನರಾಶಿ ರೂಪ ಇದೆ, ಆ ರೂಪಕ್ಕೆ ತರಬೇಕು. ಹಾಗಾದರೆ ಮಿಶ್ರ ಭಿನ್ನರಾಶಿ ರೂಪ ಯಾವುದು ಅಂದರೆ ಭಾಗಲಬ್ಧ ಗುಣಾಕಾರ ಶೇಷ ಡಿವೈಡೆಡ್ ಬೈ ಭಾಜಕ. ಈ ರೂಪಕ್ಕೆ ತಂದಾಗ ಅದೇನು ಅನ್ಸ್ಕೋತೈತೆ ಅಂದರೆ ಮಿಶ್ರ ಭಿನ್ನರಾಶಿ ಅಂತ ಅನ್ಸ್ಕೊಳ್ತೈತಿ. ಇದನ್ನು ವಿಷಮ ಭಿನ್ನರಾಶಿಯಿಂದ ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಬೇಕು. ಈಗ ಲೆಕ್ಕವೇ ಹೇಳ್ತೈತಿ ಏನಂತಂದರೆ ಹದಿನೇಳನ್ನು ನಾಲ್ಕರಿಂದ ಭಾಗಿಸ್ರಿ ಅಂತ. ಹದ್ ನಾಲ್ಕರಿಂದ ಹದಿನೇಳನ್ನು ಭಾಗಿಸ್ಬೇಕು. ಈ ಭಾಗಾಕಾರ ಮಾಡುವಾಗ ಇಲ್ಲಿ ಎರಡು ಕಿವಿಗಳಿದಾವೆ, ಒಂದು ಎಡಗಿವಿ, ಒಂದು ಬಲಗಿವಿ. ಬಲಗಿವಿಯಲ್ಲಿ ಭಾಜಕ ಎಷ್ಟಿದೆ ರೀ? ನಾಲ್ಕಿದೆ. ಭಾಜ್ಯ ಹದಿನೇಳಿದೆ. ಅಂದರೆ ನಾಲ್ಕರಿಂದ ಹದಿನೇಳನ್ನು ಭಾಗಿಸ್ಬೇಕು. ಭಾಗಿಸಿದಾಗ ನಾಲ್ಕು ನಾಲ್ಕಲೆ ಹದಿನಾರು, ಭಾಗಲಬ್ಧ ನಾಲ್ಕು ಬಂತು. ಈ ಹದಿನಾರನ್ನು ಹದಿನೇಳರಲ್ಲಿ ಕಳಿಬೇಕು, ಆವಾಗ ಒಂದು ಬಂತು ಬಂತಲ್ಲ. ಈಗ ಭಾಗಾಕಾರ ಕ್ರಿಯೆಯಲ್ಲಿ ಎರಡು ಕಿವಿಗಳಿರ್ತಾವಂತ ಹೇಳಿದ್ನೆ, ಒಂದು ಎಡಗಿವಿ, ಒಂದು ಬಲಗಿವಿ. ಎಡಗಿವಿ ಕಿವಿಯಲ್ಲಿರುವಂಥ ಸಂಖ್ಯೆಯನ್ನು ನಾವೇನಂತ ಕರಿತೀವಿ? ಭಾಜಕ ಅಥವಾ ಭಾಗಿಸುವ ಸಂಖ್ಯೆ ಅಂತ ಕರಿತೀವಿ. ಮಧ್ಯದಲ್ಲಿರುವುದನ್ನು ಭಾಜ್ಯ ಅಂತ ಕರಿತೀವಿ, ಬಲಗಿವಿಯಲ್ಲಿರುವುದನ್ನು ಭಾಗಲಬ್ಧ ಅಂತ ಕರಿತೀವಿ. ಆಮೇಲೆ ಗೆರೆ ಕೆಳಗಡೆ ಇಲ್ಲಿ ಒಂದು ಬಂದಿದೆಯಲ್ಲ, ಇದನ್ನು ಶೇಷ ಅಂತ ಕರಿತೀವಿ. ಹೌದಾ? ಇಲ್ಲಿ ನಾಲ್ಕನ್ನು ಭಾಜಕ ಅಂತ ಕರಿತೀವಿ, ಬಲಗಿವಿಯಲ್ಲಿರುವಂಥ ನಾಲ್ಕನ್ನು ಭಾಗಲಬ್ಧ ಅಂತ ಕರಿತೀವಿ. ಇಲ್ಲಿ ಕೆಳಗಡೆ ಬಂದಿದ್ದು ಶೇಷ. ಇದನ್ನು ಸಪ್ರೇಟ್ ಬರ್ಕೊಳ್ರಿ. ಭಾಜಕ ಎಷ್ಟು? ನಾಲ್ಕು, ಭಾಗಲಬ್ಧ ನಾಲ್ಕು, ಶೇಷ ಎಷ್ಟಿದೆ ರೀ? ಒಂದಿದೆ. ಈ ಮೂರು ಬೆಲೆ ಬಂದ್ವಲ್ಲ, ಅದನ್ನು ಮಿಶ್ರ ಭಿನ್ನರಾಶಿ ರೂಪದಲ್ಲಿ ತುಂಬಬೇಕು. ಈಗ ಹದಿನೇಳು ಬೈ ನಾಲ್ಕನ್ನು ನಾವು ಮಿಶ್ರ ರೂ ಭಿನ್ನರಾಶಿ ರೂಪಕ್ಕೆ ತರಬೇಕಂತಂದರೆ ಭಾಗಲಬ್ಧ ಎಷ್ಟಿದೆ ರೀ? ನಾಲ್ಕು. ನಾಲ್ಕು ತುಂಬಿದ್ವಿ ಮತ್ತು ಒಂದು ಗೆರೆಯನ್ನು ಎಳೆದ್ವಿ. ಗೆರೆ ಕೆಳಗಡೆ ಭಾಜಕ ಬರಿಬೇಕು. ಭಾಜಕ ಎಷ್ಟಿದೆ ರೀ? ನಾಲ್ಕು. ಗೆರೆ ಮೇಲುಗಡೆ ಶೇಷವನ್ನು ಬರೀಬೇಕು. ಶೇಷ ಎಷ್ಟಿದೆ ರೀ? ಒಂದಿದೆ. ಈಗೇನಾಯಿತು? ವಿಷಮ ಭಿನ್ನರಾಶಿಯಿಂದ ಮಿಶ್ರ ಭಿನ್ನರಾಶಿಗೆ ಪರಿವರ್ತನೆ ಆಯಿತು. ಏನು ಬಂತಂದರೆ ನಾಲ್ಕು ಪೂರ್ಣಾಂಕ ಒಂದು ನಾಲ್ಕು ಅಂಶ ಅಂತ ಬಂತು. ಇನ್ನು ಎರಡನೇ ವಿಷಮ ಭಿನ್ನರಾಶಿ, ಅದನ್ನು ನಾವೇನು ಮಾಡಬೇಕು? ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು. ಅಂದರೆ ಹನ್ನೊಂದನ್ನು ಮೂರರಿಂದ ಭಾಗಿಸ್ಬೇಕು.
ಈಗ ಮೂರು ಮೂರಲೆ ಒಂಬತ್ತು, ಒಂಬತ್ತನ್ನು ನಾವೇನು ಮಾಡಬೇಕು? ಹನ್ನೊಂದರಲ್ಲಿ ಕಳಿಬೇಕು. ಎಷ್ಟು ಬಂತು? ಎರಡು ಬಂತು. ಈಗ ಭಾಜಕ ಎಷ್ಟಿದ್ದಾರೆ ನೋಡ್ರಿ? ಮೂರು, ಭಾಗಲಬ್ಧ ಮೂರು, ಶೇಷ ಎರಡು. ಇವುಗಳನ್ನು ಬೆಲೆ ಬಂದುವಲ್ಲ, ಇವನ್ನೇನು ಮಾಡ್ಬೇಕು ನಾವು? ಮಿಶ್ರ ಭಿನ್ನರಾಶಿ ರೂಪದಲ್ಲಿ ತುಂಬಬೇಕು. ಭಾಗಲಬ್ಧ ಎಷ್ಟಿದೆ ರೀ? ಮೂರು. ಒಂದು ಗೆರೆ ಹಾಕ್ರಿ. ಶೇಷ ಎಷ್ಟಿದೆ ರೀ? ಎರಡು. ಆಮೇಲೆ ಭಾಜಕ ಎಷ್ಟಿದೆ ರೀ? ಮೂರು. ಹೌದಾ? ಈಗ ಹನ್ನೊಂದು ಬೈ ಮೂರನ್ನು ನಾವು ವಿಷಮ ಭಿನ್ನರಾಶಿಯಿಂದ ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿದಾಗ ಏನು ಬಂತು ಅಂದರೆ ಮೂರು ಪೂರ್ಣಾಂಕ ಎರಡು ಮೂರು ಅಂಶ. ಓದೋದು ಹೆಂಗ್ರಿ? ಮೂರು ಪೂರ್ಣಾಂಕ ಎರಡು ಮೂರು ಅಂಶ. ಗೊತ್ತಾಯ್ತಲ್ಲ? ಅದೇ ರೀತಿ ಮುಂದಿನ ಲೆಕ್ಕವನ್ನು ಮಾಡೋಣ, ಮೂರನೇ ಲೆಕ್ಕ. ಈಗ ನೋಡ್ರಿ, ಇದನ್ನು ನಾವೇನು ಮಾಡಬೇಕು? ವಿಷಮ ಭಿನ್ನರಾಶಿಯಿಂದ ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು. ಅಂದರೆ ಇಪ್ಪತ್ತೇಳನ್ನು ಐದರಿಂದ ಭಾಗಿಸ್ಬೇಕು. ಐದೈದಲೇ ಇಪ್ಪತ್ತೈದು. ಹೌದಾ? ಏಳರಾಗ ಐದು ಕಳೆದ್ರೆ ಎರಡು, ಎರಡರಾಗ ಎರಡು ಹೋದ್ರೆ ಸೊನ್ನೆ. ಈಗ ನೋಡ್ರಿ, ಇದನ್ನು ಏನಂತ ಐದನ್ನು ನಾವು ಏನಂತ ಕರಿತೀವಿ? ಭಾಜಕ ಅಂತ ಕರಿತೀವಿ. ಬಲಗಿವಿಯಲ್ಲಿರುವಂಥ ಐದನ್ನು ಭಾಗಲಬ್ಧ ಅಂತ ಕರಿತೀವಿ, ಇದನ್ನು ಶೇಷ ಅಂತ ಕರಿತೀವಿ. ಈಗ ನಾವೇನು ಮಾಡೋಣ, ಶಾರ್ಟ್ಕಟ್ಟಾಗಿ ಬಲಗವಿಯಲ್ಲಿರುವಂತಹ ಐದರ ಮುಂದೆ ಒಂದು ಗೆರೆ ಹಾಕಬೇಕು. ಗೆರೆಯ ಮೇಲ್ಗಡೆ ಏನು ಮಾಡ್ಬೇಕು ನಾವು? ಶೇಷವನ್ನು ಬರಿಬೇಕು. ಆಮೇಲೆ ಗೆರೆಯ ಕೆಳಗಡೆ ಏನು ಮಾಡಬೇಕು? ಇಲ್ಲಿ ಭಾಜಕ ಇದೆಯಲ್ಲ, ಅದನ್ನು ಐದು ಬರಿಬೇಕು. ಈಗೇನಾಯಿತು? ಇಪ್ಪತ್ತೇಳು ಬೈ ಐದನ್ನು ಮಿಶ್ರ ಭಿನ್ನರಾಶಿಯಾಗಿ ಬರೆದಾಗ ಏನು ಬಂತು? ಐದು ಪೂರ್ಣಾಂಕ ಎರಡು ಐದು ಅಂಶ ಬಂತು. ಇನ್ನು ನಾಲ್ಕನೇ ಲೆಕ್ಕವನ್ನು ಮಾಡೋಣ. ಈಗ ಏಳು ಬೈ ಮೂರನ್ನು ನಾವೇನು ಮಾಡ್ಬೇಕು? ನಾವು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು. ಏಳನ್ನು ನಾವೇನು ಮಾಡೋಣ? ಮೂರರಿಂದ ಭಾಗಿಸೋಣ. ಮೂರೆರಡಲೆ ಆರು, ಏಳರಾಗ ಆರು ಕಳೆದ್ರೆ ಒಂದು ಬಂತು. ಇದನ್ನು ಮಿಶ್ರ ಭಿನ್ನರಾಶಿ ರೂಪಕ್ಕೆ ಹೇಗೆ ಬರೀಬೇಕು ಅಂತಂದರೆ, ಎರಡರ ಮುಂದೆ ಒಂದು ಗೆರೆ ಹಾಕ್ರಿ, ಶೇಷವನ್ನು ಗೆರೆ ಮೇಲುಗಡೆ ಬರೀರಿ, ಭಾಜಕವನ್ನು ಗೆರೆ ಕೆಳಗಡೆ ಬರೀರಿ. ಎಷ್ಟು ಬಂತು? ಎರಡು ಪೂರ್ಣಾಂಕ ಒಂದು ಮೂರು ಅಂಶ. ಗೊತ್ತಾಯ್ತಲ್ಲ? ಧನ್ಯವಾದಗಳು.